Hi, ಎಲ್ಲರಿಗೂ ನಮಸ್ಕಾರ. ಕೊನೆಗೂ ನಮ್ಮ ಆರ್ ಸಿ ಬಿ ತಂಡದ ಪ್ರಾಕ್ಟೀಸ್ ಕ್ಯಾಂಪನ್ನು ಇಂಗ್ಲೆಂಡ್ ಕ್ರಿಕೆಟ್ ದಿಗ್ಗಜರು ಸೇರಿಕೊಂಡಿದ್ದಾರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಆರ್ ಸಿ ಬಿ ತಂಡ ಈ ಬಾರಿಯ ಆಕ್ಷನ್ನಲ್ಲಿ ಇಂಗ್ಲೆಂಡ್ ತಂಡದ ಕ್ರಿಕೆಟರ್ಸ್ಗಳ ಮೇಲೆ ಅತಿ ಹೆಚ್ಚು ಒತ್ತು ಕೊಟ್ಟು ಮೂರು ದಿಗ್ಗಜ ಬ್ಯಾಟರ್ಸ್ಗಳನ್ನು ತಂಡಕ್ಕೆ ಎಂಟ್ರಿ ಮಾಡಿಕೊಂಡ್ರು. ಒಬ್ಬರು ಫಿಲ್ ಸಾಲ್ಟ್, ಇನ್ನೊಬ್ಬರು ಲಿಯಮ್ ಲಿವಿಂಗ್ಸ್ಟೋನ್ ಮತ್ತು ಜಾಕೋಬ್ ಬೆಥೆಲ್. ಇದರಲ್ಲಿ ಜಾಕೋಬ್ ಬೆಥೆಲ್ ಅವರ ಬಗ್ಗೆ ಒಂದಿಷ್ಟು ಕನ್ಫ್ಯೂಷನ್ಸ್ಗಳು ಇತ್ತು. ಇಂಜುರಿಗೆ ತುತ್ತಾಗಿದ್ದರಿಂದಾಗಿ Jacob Bethell I P L ಎರಡು ಸಾವಿರದ ಇಪ್ಪತ್ತೈದಕ್ಕಾಗಿ ನಮ್ಮ ಆರ್ ಸಿ ಬಿ ತಂಡವನ್ನು ಸೇರ್ಕೊಳ್ತಾರ ಅಥವಾ I P L ಎರಡು ಸಾವಿರದ ಇಪ್ಪತ್ತೈದರಿಂದ ರೂಲ್ಡ್ ಔಟ್ ಆಗ್ತಾರಾ ಎನ್ನುವಂತಹ ಕನ್ಫ್ಯೂಷನ್ ಇತ್ತು. ಇದರ ಬಗ್ಗೆ ಈಗಾಗಲೇ ನಮ್ಮ ಚಾನಲಲ್ಲಿ ವಿಡಿಯೋನ ಹಾಕಿ I P L ಎರಡು ಸಾವಿರದ ಇಪ್ಪತ್ತೈದಕ್ಕೆ ಜಾಕೋಬ್ ಬೆಥೆಲ್ ಅವರು ಅವೈಲೇಬಲ್ ಆಗಿರ್ತಾರೆ ಎನ್ನುವಂಥ ಮಾಹಿತಿಯನ್ನು ನಿಮ್ಮೆಲ್ಲರಿಗೂ ಕೂಡ ತಿಳಿಸಿದ್ದೆ. ಇದೀಗ ಜಾಕೋಬ್ ಬೆಥೆಲ್ ಅವರು I P L ಎರಡು ಸಾವಿರದ ಇಪ್ಪತ್ತೈದಕ್ಕಾಗಿ ನಮ್ಮ ಆರ್ ಸಿ ಬಿ ತಂಡ ಓಪನ್ ಮಾಡಿಕೊಂಡಿರುವಂಥ ಪ್ರಾಕ್ಟೀಸ್ ಕ್ಯಾಂಪನ್ನು ಸೇರಿಕೊಂಡು I P L ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾನು ಕೂಡ ಫಿಟ್ ಇದ್ದೀನಿ ಅನ್ನೋದನ್ನು ಪ್ರೂವ್ ಮಾಡಿಕೊಂಡಿದ್ದಾರೆ. ಇನ್ನೊಬ್ಬ ಇಂಗ್ಲೆಂಡ್ ತಂಡದ ಕ್ರಿಕೆಟಿಗ ಕೂಡ ನಮ್ಮ ಆರ್ ಸಿ ಬಿ ತಂಡದ ಪ್ರಾಕ್ಟೀಸ್ ಕ್ಯಾಂಪನ್ನು ಜಾಯ್ನ್ ಆಗಿದ್ದಾರೆ, ಲಿಯಮ್ ಲಿವಿಂಗ್ಸ್ಟೋನ್. ಬಂದ ತಕ್ಷಣವೇ ಅಪೋಸಿಟ್ ಬೌಲರ್ಸ್ಗಳ ಬೆವರಿಳಿಸುವಂಥವ್ರು. ಮೈದಾನ ಯಾವುದೇ ಆಗಿರಲಿ, ಬೌಲರ್ ಯಾರೇ ಆಗಿರಲಿ, ಇವರ ಮೈಂಡ್ ಸೆಟ್ ಮಾತ್ರ ಹೊಡೆಯೋದೆ. ಇನ್ನೂ ಕೂಡ ನಮ್ಮ ಆರ್ ಸಿ ಬಿ ತಂಡದ ಪ್ರಾಕ್ಟೀಸ್ ಕ್ಯಾಂಪನ್ನು ಫಿಲ್ ಸಾಲ್ಟ್ ಅವರು ಜಾಯಿನ್ ಆಗಿಲ್ಲ. ಇವರೊಬ್ಬರು ನಮ್ಮ ತಂಡವನ್ನು ಸೇರಿಕೊಂಡ್ರೆ ಇಂಗ್ಲೆಂಡ್ ತಂಡದ ತ್ರಿಮೂರ್ತಿಗಳು ನಮ್ಮ ಆರ್ ಸಿ ಬಿ ತಂಡದಲ್ಲಿ ಒಟ್ಟಿಗೆ ಸೇರ್ಕೊಳ್ತಾರೆ. ಇನ್ನುಳಿದಂತೆ ಗಾಯಗೊಂಡಿದ್ದಂತಹ ಜಾಸ್ ಹ್ಯಾಸಲ್ವುಡ್ ಮತ್ತು ವಿರಾಟ್ ಕೊಹ್ಲಿ ಅವರನ್ನು ಹೊರತುಪಡಿಸಿ ನಮ್ಮ ಆರ್ ಸಿ ಬಿ ತಂಡ ಈ ಬಾರಿ ಆಕ್ಷನ್ನಲ್ಲಿ ಖರೀದಿ ಮಾಡಿದಂಥ ಆಲ್ಮೋಸ್ಟ್ ಎಲ್ಲ ಪ್ಲೇಯರ್ಸ್ಗಳು ಕೂಡ ಪ್ರಾಕ್ಟೀಸ್ ಕ್ಯಾಂಪ್ಗೆ ಜಾಯಿನ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಗಾಯಗೊಂಡಿದ್ದಂತಹ ಜೋಸ್ ಹ್ಯಾಸಲ್ವುಡ್ ಅವರು I P L ಎರಡು ಸಾವಿರದ ಇಪ್ಪತ್ತೈದಕ್ಕೆ ಫಿಟ್ ಆಗಿದ್ದಾರಾ, ನಮ್ಮ ಆರ್ ಸಿ ಬಿ ತಂಡವನ್ನು ಸೇರ್ಕೊಳ್ತಾರಾ ಅಥವಾ ರೂಲ್ಡ್ ಔಟ್ ಆಗ್ತಾರಾ ಅನ್ನೋದರ ಬಗ್ಗೆ ಈಗಾಗಲೇ ನಮ್ಮ ಚಾನಲಲ್ಲಿ ವಿಡಿಯೋ ಇದೆ. ಬೇಕು ಅಂದರೆ ಈ ಒಂದು ವಿಡಿಯೋನ ನೋಡಿ ನೀವು ಮಾಹಿತಿಯನ್ನು ಪಡ್ಕೊಳ್ಬೋದು. ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯಾದ ಹೆಚ್ಚಿನ I P L ಮತ್ತು ಆರ್ ಸಿ ಬಿಗೆ ಸಂಬಂಧಪಟ್ಟ ವೀಡಿಯೋಸ್ಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.